ನಮಸ್ತೆ ರೈತ ಮಿತ್ರರಿಗೆ. ನನ್ನ ತುಂಬ ಜನ ಕೇಳ್ತಾ ಇದ್ರಿ ಮೆಣಸಿನಕಾಯಿ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತೇಳಿ. ಈ ನಾನೇ ಬೆಳೆದಿರೋದ್ರಿಂದ ಈ ವಿಡಿಯೋ ಮಾಡಲಿಕ್ಕೆ ಒಂದು ಸುಲಭ ಆಯಿತು. ಮೆಣಸಿನಕಾಯಿಗೆ ಪ್ರಮುಖವಾಗಿ ಬರುವಂಥ ರೋಗ ಅಂದರೆ ಅದು ಬ್ಲ್ಯಾಕ್ ಟ್ರಿಪ್ಸು. ನನಗೆ ತಿಳಿದ ಮಟ್ಟಿಗೆ ನಾವು ಸಂಪೂರ್ಣವಾಗಿ ಬೆಳೆಯನ್ನು ಅರಿತುಕೊಂಡ್ರೆ ಸುಲಭವಾಗಿ ನಿರ್ವಹಣೆ ಮಾಡ್ಬೋದು. ಇಲ್ಲ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತೀವಿ ಅಂದರೆ ಅದು ಸಾಧ್ಯನೇ ಇಲ್ಲ ಅದನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ. ನಾನು ಯಾವ ರೀತಿ ಕಂಟ್ರೋಲ್ ಮಾಡಿದೆ, ನನ್ನ ಬೆಳೆ ಈಗ ಯಾವ ರೀತಿ ಇದೆ ಅಂತೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಯಾವ ಹಂತದಲ್ಲಿ ಯಾವ್ಯಾವ ಮೆಡಿಸಿನ್ನ ಸ್ಪ್ರೇ ಮಾಡಿದೆ ಅಂತಲೂ ಕೂಡ ನಾನು ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಾವು ಮಾಡಬೇಕಾದ ಪ್ರಥಮ ಕೆಲಸ ಅಂದರೆ ಯಾವ್ಯಾವ ಟಾಪ್ ಇನ್ಸೆಕ್ಟಿಸೈಡ್ ಇದ್ದಾವೆ ಮೆಣಸಿನಕಾಯಿ ಬೆಳೆಗೆ, ನಾವು ಅವನ್ನೆಲ್ಲ ಒಂದು ಲೀಸ್ಟ್ ಮಾಡ್ಕೋಬೇಕು. ಇನ್ಸೆಕ್ಟಿಸೈಡ್ಸು ಮತ್ತು ಫಂಗಿಸೈಡ್ಸ್ನ ಲೀಸ್ಟ್ ಮಾಡ್ಕೊಂಡು ಅವು ಯಾವ ಕಾಂಬಿನೇಷನಲ್ಲಿ ಇದ್ದಾವೆ ಅನ್ನೋದನ್ನು ನಾವು ಇದನ್ನು ಲೀಸ್ಟ್ ಮಾಡ್ಕೋಬೇಕು. ಲೀಸ್ಟ್ ಮಾಡ್ಕೊಂಡು ನಾವು ಯಾವ ಹಂತದಲ್ಲಿ ಯಾವ ಮೆಡಿಸಿನ್ನ ಸ್ಪ್ರೇ ಮಾಡಬೇಕು ಅನ್ನೋದು ನಮಗೆ ಅರಿವು ಇರಬೇಕು. ಮತ್ತು ಇನ್ನೊಂದು ವಿಷಯ ಅಂದರೆ ಮುಖ್ಯವಾಗಿ ಸೇಮ್ ಕಾಂಬಿನೇಷನ್ ಇರೋದನ್ನು ಪದೇ ಪದೇ ಸ್ಪ್ರೇ ಮಾಡಬೇಡಿ. ನೀವೇನಾದರೂ ಸೇಮ್ ಕಾಂಬಿನೇಷನ್ ಇರೋದನ್ನು ಸ್ಪ್ರೇ ಮಾಡಿದರೆ ಅದು ರೋಗ ನಿರೋಧಕ ಶಕ್ತಿಯನ್ನು ಕಳ್ಕೊಳ್ಳುತ್ತೆ, ಬ್ಲ್ಯಾಕ್ ಥ್ರಿಪ್ಸ್ಗೆ ಅದು ಆಹ್ವಾನ ಕೊಟ್ಟಂಗಾಗುತ್ತೆ. ನಾನು ಮೊದಲನೇ ಬಾರಿಗೆ ಎಕ್ಸ್ಪೋನಸ್ನ ಸ್ಪ್ರೇ ಮಾಡಿದೆ. ಅದ್ರ ಜೊತೆ ಒಂದು ಕ್ಯಾನಿಗೆ ಕೇವಲ 10 ml ಮಾತ್ರ ನೀಮ್ ಆಯಿಲ್ ಹಾಕೊಂಡು ಸ್ಪ್ರೇ ಮಾಡಬೇಕು. ಅದ್ರ ಜೊತೆ ಒಂದು ಬಯೋವಿಟಾ ಟಾನಿಕ್ ಹಾಕಬೇಕು. ಮೆಣಸಿನ್ಕಾಯಿ ಚಿಕ್ಕದ್ರಲ್ಲೇ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಂತರ ನನಗೆ ಸಿಮೋಡಿಸ್ನ ಸಜೆಸ್ಟ್ ಮಾಡಿದರು, ಬಟ್ ನಾನು ಸಿಮೋಡಿಸ್ನ ಸ್ಪ್ರೇ ಮಾಡಲಿಲ್ಲ. ಏನಕ್ಕೆ ಅಂದರೆ ಎಕ್ಸ್ಪೋನಸ್ಸು ಮತ್ತು ಸಿಮೋಡಿಸಲ್ಲಿರೋದಂಥ ಕಾಂಪೋಸಿಷನ್ನು 30ಗೆ ಸೇರ್ಕೊಳ್ಳುತ್ತೆ. ಇದು ಗ್ರೂಪ್ 30 ಇನ್ಸೆಕ್ಟಿಸೈಡ್ ಆಗುತ್ತೆ. ಈ ಗ್ರೂಪ್ 30 ಇನ್ಸೆಕ್ಟಿಸೈಡ್ನ ಬಿಟ್ವೀನ್ 30 ಡೇಸಲ್ಲಿ ನಾವು ಯಾವುದೇ ಕಾರಣಕ್ಕೂ ಸ್ಪ್ರೇ ಮಾಡಬಾರ್ದು. ನಾವೇನಾದರೂ ಸ್ಪ್ರೇ ಮಾಡಿದರೆ ಅದರ ಶಕ್ತಿನ ಕಳ್ಕೊಂಬಿಟ್ಟು ಇನ್ಸೆಕ್ಟಿಸೈಡಿಗೆ ಅದು ದಾರಿ ಮಾಡಿಕೊಡುತ್ತೆ. ನಾನು ನೆಕ್ಸ್ಟು ಸ್ಪ್ರೇ ಮಾಡಿದ್ದೆ ಲೆನೋವಾ. ತುಂಬ ಬ್ಲ್ಯಾಕ್ ಥ್ರಿಪ್ಸ್ ಇದೆ, ಕಂಟ್ರೋಲಿಗೆ ಬರ್ತಾನೆ ಇಲ್ಲ ಅಂತ ಹೇಳಿದರೆ ನನ್ನ ಪ್ರಕಾರ ಬೆಸ್ಟ್ ಚಾಯ್ಸ್ ಅಂದರೆ ಧನುಕ ಕಂಪನಿದು ಲೆನೋವಾ. ಲೆನೋವಾ ಒಂದು ಕ್ಯಾನಿಗೆ 20ರಿಂದ 25 ml spray ಮಾಡಿದರೆ ತುಂಬ ಚೆನ್ನಾಗಿದು ಲೆನೋವಾದಲ್ಲಿ ರಿಸಲ್ಟ್ ಇದೆ. ಅದಾದಮೇಲೆ ನಾನು ನೆಕ್ಸ್ಟ್ ಮಾಡಿದ್ದು ರಾನ್ಫೆನ್ನು. ರಾನ್ಫೆನ್ನು ಅಥವಾ ಇನ್ನೊಂದು ಬೇರೆ ಕಂಪ್ನಿಯಲ್ಲಿ ತ್ರಿದೇವ್ ಅಂತ ಸಿಗುತ್ತೆ. ನಾನು ಲೆನೋವಾನ ಸ್ಪ್ರೇ ಮಾಡ್ಬೇಕಾದ್ರೆ ಇದ್ರ ಜೊತೆ ಯಾವುದು ಕೂಡ ನಾನು ಕಾಂಬಿನೇಷನ್ ಮಾಡ್ಕೊಳ್ಳಿಲ್ಲ, ಇದನ್ನು ಸಿಂಗಲ್ ಸ್ಪ್ರೇ ಮಾಡಿದೆ. ಪೆನ್ನ ಸ್ಪ್ರೇ ಮಾಡುವಾಗ ಪ್ಲಸ್ ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸ್ನ ಮಿಕ್ಸ್ ಮಾಡ್ಕೊಂಡಿದ್ದೆ.
ಚಿಲೇಟೆಡ್ 2 ಗ್ರಾಮ್ ಪರ್ ಲೀಟ್ರಿಗೆ ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ನ ನಾನು ಸ್ಪ್ರೇ ಇದು ಒಂದು ಕಾಂಬಿನೇಷನ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿದು ಕೆಲಸ ಮಾಡ್ತು. ರಾನ್ಫೆನ್ ಆದಮೇಲೆ ನನಗೆ ಅದನ್ನು ಧನುಕನ ಸ್ಪ್ರೇ ಇದು ಸಾರಿ ಡಿಸೈಡ್ನ ಸ್ಪ್ರೇ ಮಾಡಿ ಅಂತ ಹೇಳಿದರು. ನಾನು ಇದರಲ್ಲಿ ನಾನು ಕಾಂಬಿನೇಷನ್ ಬರ್ಕೊಂಡಿರೋದ್ರಿಂದ ನನಗಿದು ಬೇಡ ಅನ್ನಿಸ್ತೆ. ಯಾಕೆಂದರೆ ನೋಡಿ ಇಲ್ಲಿ ಇದರಲ್ಲೂ ಕೂಡ ಡೈಫೆನ್ಥ್ರಾನ್ ಇದೆ, ಇದರಲ್ಲೂ ಕೂಡ ಡೈಫೆನ್ಥ್ರಾನ್ ಇದೆ. ಎರಡನ್ನೂ ಕೂಡ ನಾವು 10 ಡೇಸ್ ಬಿಟ್ವೀನ್ ಸ್ಪ್ರೇ ಮಾಡಿದರೆ ಅದು ಮೆಣಸಿನ ಗಿಡಕ್ಕೆ ಕೆಲಸ ಮಾಡಲ್ಲ. ಹಾಗಾಗಿ ನಾನು ನೆಕ್ಸ್ಟು ಸ್ಪ್ರೇ ಮಾಡಿದ್ದೆ ವೆಲಾಕ್ಟಿನ್. ನಾನು ಕಾಂಬಿನೇಷನ್ ಆಗಿ ಸೈಜೆಂಟ್ ಅದು ಕ್ವಾಂಟಿಸ್ನ ಯೂಸ್ ಮಾಡಿದ್ದೆ. ಕ್ವಾಂಟಿಸ್ ಕೂಡ ಗಿಡಗಳೇನಾದರೂ ಸ್ಟ್ರೆಸ್ ಇದ್ದರೆ, ಬಿಸಿಲು ಅಥವಾ ಮಳೆ ಬಂದು ಸ್ಟ್ರೆಸ್ ಇದ್ದಾಗ ಕ್ವಾಂಟಿಸ್ ಟಾನಿಕ್ಕು ತುಂಬ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಕ್ವಾಂಟಿಸು ಪರ್ can 50 ml ಹಾಕಬೇಕು, ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಗಿಡಗಳನ್ನ develop ಮಾಡಿ ಫ್ಲವರಿಂಗು ಕೂಡ ಹೆಲ್ಪ್ ಮಾಡುತ್ತೆ. ಕಾಂಬಿನೇಷನ್ ಮಾಡಿ ನಾನು ಮಾಡಿದಂತಹ ತಪ್ಪು 4 ಬಾರಿ ಕೇವಲ ಇನ್ಸೆಕ್ಟಿಸೈಡ್ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಲಿ ಟಾನಿಕ್ಗಳನ್ನ ಹಾಕೊಂಡು ಸ್ಪ್ರೇ ಮಾಡಿದೆ. ನಾನು ಫಂಗಿಸೈಡ್ನ ನಾನು ಕಾಂಬಿನೇಷನ್ ಮಾಡ್ಕೊಳ್ಳಿಲ್ಲ. ಇದೇ ನಾನು ಮಾಡಿದಂಥ ದೊಡ್ಡ ಮಿಸ್ಟೇಕು. ಮಿಸ್ಟೇಕಿಂದ ನನ್ನ ಕಾಯಿಗೆ ಮಚ್ಚೆ ರೋಗ ಬಂತು, ಹಾಗೂ ಸ್ವಲ್ಪ ಕಾಯಿ ಬೆಂಡು ಬಂತು, ಎಲೆ ಚುಕ್ಕೆ ರೋಗ ಬಂತು, ಬೆಂಕಿ ರೋಗ ಬಂತು. ಆಗ ನಾನು ತಕ್ಷಣವೇ ನಾನು ಸಿಂಗಲ್ಲಾಗಿ ನಾನು ಹ್ಯಾಮಿಸ್ಟಾರ್ ಟಾಪ್ನ ತಂದು ಸ್ಪ್ರೇ ಮಾಡೋದು ಕಂಟ್ರೋಲ್ ಆಯಿತು. ಬಟ್ಟು ನೀವು ಈ ತಪ್ಪನ್ನು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಏಕೆಂದರೆ ನೀವು ಒಂದು 2 ಅಥವಾ 3 ಬಾರಿ ಕೇವಲ ಇನ್ಸೆಕ್ಟಿಸೈಡ್ನ ನೀವು ಸ್ಪ್ರೇ ಮಾಡಿದ ಮೇಲೆ 4ನೇ ಬಾರಿ ಒಮ್ಮೆ ಆದರೂ ಕೂಡ ನೀವೊಂದು ಫಂಗಿಸೈಡ್ನ ನೀವು ಕಾಂಬಿನೇಷನ್ ಮಾಡ್ಕೊಳ್ಳೇಬೇಕಾಗತ್ತೆ. ನೀವೇನಾದರೂ ಫಂಗಿಸೈಡ್ನ ಕಾಂಬಿನೇಷನ್ ಮಾಡ್ಕೊಳ್ಳಿಲ್ಲ ಅಂದರೆ ಅದು ಫಂಗಸ್ ರೋಗಕ್ಕೆ ತುತ್ತಾಗಿ ಎಲೆ ಚುಕ್ಕೆ ರೋಗ ಅಥವಾ ಬೆಂಕಿ ರೋಗ, ಕಾಯಿ ಮಚ್ಚೆ ಬರೋದು, ಬೆಂಡಾಗೋದು, ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ. ನೀವೊಮ್ಮೆ ಯಾವಾಗಲಾದ್ರು ಅದನ್ನು ಕಾಂಬಿನೇಷನ್ ಮಾಡ್ಕೊಳ್ಳಿ. ಮತ್ತು ನಾನು ನಿಮಗೆ ಪದೇ ಪದೇ ಹೇಳೋದು ಅಂದರೆ, ಸೇಮ್ ಕಾಂಬಿನೇಷನ್ ಇರೋದನ್ನು ಕಂಟಿನ್ಯೂಸ್ ಆಗಿ ನೀವು ಸ್ಪ್ರೇ ಮಾಡಬೇಡಿ. ಒಂದು 20 ಡೇಸ್ 30 ಡೇಸ್ ಗ್ಯಾಪ್ ಕೊಡಿ. 100ಕ್ಕೆ 100% ಮೆಣಸಿನ ಗಿಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಮತ್ತು ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿವರೆಗೂ 12 ಕ್ವಿಂಟಲ್ ಕಾಯಿ ಕೊಯ್ದಿದ್ದೀನಿ, 30 ರೂಪಾಯಿ ಬೆಲೆ ಹಂಗೆ ಮಾರಾಟ ಮಾಡಿದ್ದೀನಿ. ಖರ್ಚಾಗಿತ್ತು ನನಗೆ ಅದ್ರದ್ದೆಲ್ಲ ಅಮೌಂಟ್ ಸಿಕ್ಕಿದೆ. ನೆಕ್ಸ್ಟು ನಾನು ಯಾವ ರೀತಿ ಗೊಬ್ಬರ ಹಾಕೋದು, ಯಾವ ರೀತಿ ನೀರಿನ ನಿರ್ವಹಣೆ ಮತ್ತು ಕಳೆ ನಿರ್ವಹಣೆಗೆ ಯಾವ ಕಳೆನಾಶಕ ಸ್ಪ್ರೇ ಮಾಡಬೇಕು ಅಂತೇಳಿ ಮಾಹಿತಿನ ನಾನು ನಿಮಗೆ ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮುಂದಿನ ಹಂತಗಳಲ್ಲಿ ನಾನು ಯಾವ ರೀತಿ ನಿರ್ವಹಣೆ ಮಾಡ್ತೀನಿ ಅಂತೇಳಿ ನೆಕ್ಸ್ಟ್ ಒಂದು ಪಾರ್ಟ್ 2 ಆಗಿ ನಾನು ಇನ್ನೊಂದು ವಿಡಿಯೋನ ಮಾಡ್ತೀನಿ. ದಯವಿಟ್ಟು ನೋಡಿ, ನನಗೆ ಸಪೋರ್ಟ್ ಮಾಡಿ.